ಉಡುಪಿ ಪರ್ಯಾಯ ಅಂದರೆ ಮಠದ ಪರ್ಯಾಯ ಅಲ್ಲ, ಅದು ನಮ್ಮೆಲ್ಲರ ಪರ್ಯಾಯ. ಬಾವಿ ಶೀರೂರು ಪರ್ಯಾಯ ಮಠಾಧೀಶರು ಅತ್ಯಂತ ಕಿರಿಯರು ಆಗಿರುವುದರಿಂದ ಅವರಿಗೆ ಎಲ್ಲರೂ ಸಹಕಾರ ಕೊಡುವುದು ಕರ್ತವ್ಯ ಹಾಗೂ ಜವಾಬ್ದಾರಿ ಆಗಿದೆ. ಆದುದರಿಂದ ಎಲ್ಲರೂ ಸಹಕಾರ ನೀಡಬೇಕೆಂದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಹೇಳಿದ್ದಾರೆ. ಶೀರೂರು ಮಠದ ಪರ್ಯಾಯ ಸ್ವಾಗತ ಸಮಿತಿಯ ವತಿಯಿಂದ ಉಡುಪಿ ವಿದ್ಯೋದಯ ಪದವಿ ಪೂರ್ವ ಕಾಲೇಜು ಸಭಾಂಗಣದಲ್ಲಿ ನಡೆದ ಶೀರೂರು ಪರ್ಯಾಯ ಎರಡು ಸಾವಿರದ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೆಂಟು ಇದರ ಸಮಾಲೋಚನಾ ಸಭೆಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಮಠದ ದಿವಾನ ಡಾಕ್ಟರ್ ಉದಯಕುಮಾರ್ ಸರಳತ್ತಾಯ, ಸ್ವಾಗತ ಸಮಿತಿಯ ಅಧ್ಯಕ್ಷ ಶಾಸಕ ಯಶ್ಪಾಲ್ ಸುವರ್ಣ, ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್, ಎಂಬಿ ಪುರಾಣಿಕ್, ಅರುಣ್ ಕುಮಾರ್ ಪುತ್ತಿಲ ಈ ವೇಳೆ ಮಾತನಾಡಿದ್ರು. ಇನ್ನು ಈ ಸಂದರ್ಭದಲ್ಲಿ ಶಾಸಕರಾದ ಸುನೀಲ್ ಕುಮಾರ್, ಗುರುರಾಜ್ ಗಂಟಿಹೊಳೆ, ಕಿರಣ್ ಕೊಡ್ಲಿ, ಮಾಜಿ ಶಾಸಕ ರಘುಪತಿ ಭಟ್, ಕಟೀಲು ಕ್ಷೇತ್ರ ಮುಖ್ಯಸ್ಥರ ಲಕ್ಷ್ಮೀನಾರಾಯಣ ಅಸ್ರಣ್ಣ, ಹರಿಕೃಷ್ಣ ಪುನರೂರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ದುರದೃಷ್ಟವಶಾತ್ ಅವರ ನೇತೃತ್ವದಲ್ಲಿ ಈ ಬಾರಿ ಪರ್ಯಾಯ ನಡೀಲಿಕ್ಕೆ ಆಗಲಿಲ್ಲ. ಅಂತೂ ಈಗ ನಮ್ಮ ನೂತನ ಶ್ರೀಗಳವರು ಈ ರೀತಿ ಅದ್ಭುತವಾದಂಥ ಸ್ಫೂರ್ತಿಯಿಂದ, ಉತ್ಸಾಹದಿಂದ ಪರ್ಯಾಯ ಬೀಜಾರೋಹಣ ಮಾಡಲಿಕ್ಕೆ ಇದ್ದಾರೆ. ಹಾಗಾಗಿ ನಾನು ಭಾಳ ಸಂತೋಷ. ಅವರು ಧರ್ಮಸ್ಥಳಕ್ಕೆ ಹೋಗಿದ್ರು, ಬಂದಾಗಲೂ ಅವರು ಹೇಳಿದರು, ನಾನು ಭಾಳ ಉತ್ಸಾಹದಿಂದ ಮಾಡ್ತೇನೆ, ಅದಕ್ಕೆ ಈಗ ಹೊಸ ಹೆಸರು ಕೊಟ್ಟಿದ್ದೇನೆ, ನಮ್ಮ ಪರ್ಯಾಯ ಅಂದರೆ ಪರ್ಯಾಯ ಪರ್ಯಾಯ ಅಂದರೆ ನಮ್ಮ ಪರ್ಯಾಯ ಅಂತ ಅನ್ನೋಂಥ ಭಾವನೆಯಿಂದ ಕೊಡಿ ಅಂತ. ನಮಗೆ ಈ ಇದನ್ನು ಭಾವ ಇದೆ, ನಾನು ಹೇಳ್ತಿದ್ದೆ ಯಾವಾಗಲೂ, ಇಲ್ಲಿ ಏನೇ ವ್ಯತ್ಯಾಸ ಇದ್ದರೂ ಪರ್ಯಾಯ ಸಂದರ್ಭದಲ್ಲಿ ಮರೆತು ಹೋಗ್ತದೆ ಮತ್ತು ಪರ್ಯಾಯದ ಬಗ್ಗೆ ಜನ ಎಲ್ಲ ಭಾಳ ವಿಶ್ವಾಸದಿಂದ ನಡ್ಕೊಳ್ತಾರೆ ಅನ್ನೋ ಮಾತನ್ನು ಹೇಳ್ತಿದ್ದಾರೆ. ಹಾಗಾಗಿ ಆ ಮಾತು ಸತ್ಯ ಆಗುತ್ತೆ. ಎಲ್ಲರೂ ಕೂಡ ಪರ್ಯಾಯ ಅಂತಂದರೆ ನಮ್ಮ ಪರ್ಯಾಯವೇ, ಪರ್ಯಾಯದಲ್ಲಿ ಇನ್ನೊಬ್ಬರು ಪರ್ಯಾಯ ಅಂತ ಯಾರೂ ಎಣಿಸೋದಿಲ್ಲ. ಉಡುಪಿಯಲ್ಲಿ ವಿಶೇಷತೆ ಅಂತಂದರೆ ಇದು ನಮ್ಮ ಪರ್ಯಾಯ ನಾನು ಕಂಡ ಹಾಗೆ ಅನೇಕ ವರ್ಷಗಳು ನಾನು ಕಾಣ್ತಾ ಇದ್ದೇನೆ. ನಿಮಗೆ ಹೇಳ್ತೀರಿ ಎಲ್ಲರೂ ಕೂಡ ಇದು ನಮ್ಮ ಪರ್ಯಾಯ ಅಂತಲೇ, ನಮ್ಮ ಮಠ ನಮ್ಮ ಪರ್ಯಾಯ ಅಂತ ಹೇಳ್ತಾರೆ. ಅಲ್ಲದೆ ಯಾರು ಕೂಡ ಯಾವುದೋ ಮಠದ ಪರ್ಯಾಯ ಯಾವುದೋ ಪರ್ಯಾಯ ಅಂತ ಹೇಳೋದಿಲ್ಲ. ಭಾಳ ವಿಶೇಷತೆ ಅದು. ಹಾಗೆ ನಿಮ್ಮೆಲ್ಲರೂ ನಾನು ಅಭಿನಂದಿಸ್ತೇನೆ.